ಸೇನೆಗೆ, ಕೆ ಸಿ ರಾಜಪ್ಪಣ್ಣನವರಿಗೆ, ಜಿಲ್ಲಾಧ್ಯಕ್ಷರಾದಂಥ ಮಲ್ಲಣ್ಣನವರಿಗೆ,
ತಾಲೂಕು ಅಧ್ಯಕ್ಷರಾದ ಮಲ್ಲಣ್ಣನವರಿಗೆ, ತಾಲೂಕು ಅಧ್ಯಕ್ಷರಾದ ಮಲ್ಲಣ್ಣನವರಿಗೆ, ನಗರ ಘಟಕ ಅಧ್ಯಕ್ಷರಾದ ಶಿವಣ್ಣ ಅವರಿಗೆ, ನಗರ ಘಟಕ ಅಧ್ಯಕ್ಷರಾದ ಶಿವಣ್ಣ ಅವರಿಗೆ.
ರೈಟ್, ಬರ್ರಿ. ಅಲ್ಲಿ. ರೈಟ್, ಬರ್ರಿ. ಸ್ವಲ್ಪ ಎಲ್ಲಾರು ನಿಂದ್ರ ಹಂಗೆ. ರೈಟ್.
ಎಲ್ರಿಗೂ ನಮಸ್ಕಾರ. ಇಂದು ನಾವಿಲ್ಲೆಲ್ಲ ಸೇರಿರುವ ಕಾರಣ ಏನಪ್ಪ ಅಂದರೆ, ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ನಮ್ಮ ರಾಜ್ಯಾಧ್ಯಕ್ಷರಾದಂಥ Shri K C K C ರಾಜಪ್ಪಣ್ಣನವರ ಹುಟ್ಟುಹಬ್ಬ, ಐವತ್ತೆರಡನೇ ಹುಟ್ಟುಹಬ್ಬ. ಹಾಗಾಗಿ ನಾವು ಇಲ್ಲಿ ಸರ್ಕಾರಿ ಆಸ್ಪತ್ರೆ, ತಾಲೂಕು, ಜಿಲ್ಲಾ ಯಾದಗಿರಿಯಲ್ಲಿ ಹಾಸ್ಪಿಟ್ಲಲ್ಲಿ ಬಂದು ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಣೆ ಮಾಡುತ್ತಿದ್ದೇವೆ. ಇದೇ ರೀತಿ ಭಗವಂತ ಹೆಚ್ಚಿನ ಆಯಸ್ಸು, ಆರೋಗ್ಯ, ಸಂಪತ್ತು, ಐಶ್ವರ್ಯ ಕೊಟ್ಟು ನಮ್ಮ ರಾಜ್ಯಾಧ್ಯಕ್ಷರು
ರಾಜ್ಯಾಧ್ಯಕ್ಷರಾದ.
ಅಧ್ಯಕ್ಷರಾದ ಕೆ ಸಿ ರಾಜಪ್ಪನವರಿಗೆ ದೇವರು ಎಲ್ಲ ಸುಖ, ಸಂತೋಷ, ಸಮೃದ್ಧಿಯನ್ನು ಕೊಡಲಿ ಎಂದು ಈ ಮೂಲಕ ನಾವು ಆಶಿಸುತ್ತೇವೆ. ಇನ್ನೂ ಹೆಚ್ಚಿನ ರೀತಿಯ ಕನ್ನಡ ಸೇವೆಯನ್ನು ಮಾಡಲಿ ಎಂದು ನಾವು ಪೂರ ತಾಲೂಕು ವತಿಯಿಂದ ಆಶ ಆಶಿಸುತ್ತೇವೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಇಲ್ಲಿ ಸೇರಿದಂಥ ಸುರಪುರ ತಾಲೂಕು ವತಿಯಿಂದ ಆ, ಕೆ- ರಾಜ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಉಕ್ಕು ಹೋರಾಟಗಾರ ಕೆ ಸಿ ರಾಜಪ್ಪಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಅನ್ನ ಹಣ್ಣು, ಬ್ರೆಡ್ ಮತ್ತು ವಿತರಣೆ ಮಾಡಲಾಗಿದೆ. ತುಂಬ ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ತುಂಬ ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಲಿ. ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತು ಇದೇ ರೀತಿಯಾಗಿ ಇನ್ನೂ ಹೋರಾಟ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಲಿ ಅಂತ ಹೇಳ್ತಾ ಈ ಸುರಪುರ ತಾಲೂಕು ವತಿಯಿಂದ ಅವರಿಗೆ ಶುಭ ಹಾರೈಸುತ್ತೇವೆ. ಇನ್ನು ಮುಂದಿನ ದಿನದಲ್ಲಿ ಕೂಡ ಹೆಚ್ಚಿನ ರೀತಿಯಲ್ಲಿ ದೊಡ್ಡ ದೊಡ್ಡ ಹೋರಾಟ ಮಾಡಲಿ ಅಂತೇಳಿ ನಾವೆಲ್ಲರೂ ಕೂಡ ಆಶಿಸುತ್ತೇವೆ. ಎಲ್ರಿಗೂ ನಮಸ್ಕಾರ.
ಶಾಣ ಫೋಟೋ ಹೊಡಿ ಬಾ. ಫೋನ್ ಫೋನಾಗ ಬಿಡಿ.
ಅಣ್ಣ ಅಣ್ಣ ಅಣ್ಣ.
ಅಣ್ಣ, ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಣ್ಣಾಜಿ.
ರಾಜ್ಯ ಅಧ್ಯಕ್ಷರಿಗೆ, ರಾಜ್ಯ ಅಧ್ಯಕ್ಷರಿಗೆ.
ಕೆ ಸಿ ರಾಜಪ್ಪಣ್ಣನವರಿಗೆ, ಜೈ ಕನ್ನಡ ರಕ್ಷಣಾ ಸೇನೆಗೆ, ಜೈ ಕನ್ನಡ ರಕ್ಷಣಾ ಸೇನೆಗೆ, ಟೈಗರ್ ರಾಂಡನಿಜಿಗೆ.
ಓಕೆ ಅಣ್ಣ, ಓಕೆ.